ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ 9 ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, ಒಂದೂವರೆ ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 1 ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳುಗಳ ಕಾಲ, ಅಂದರೆ 1.5 ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ 18ನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ 18ನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ 1.5 ವರ್ಷಗಳ ಕಾಲ, 18 ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ 12 ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಹು ಕೇತುಗಳ ಬದಲಾವಣೆ ವೃಶ್ಚಿಕ ರಾಶಿಯವರ ಮೇಲೆ ಯಾವ ರೀತಿಯ ಪ್ರಭಾವವನ್ನು ಉಂಟು ಮಾಡುತ್ತೆ ಅನ್ನೋದನ್ನು ನೋಡೋಣ. ಸದ್ಯಕ್ಕೆ ಇಷ್ಟು ದಿನ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ರಾಹು ಸ್ಥಿತನಾಗಿದ್ದ. ಪಂಚಮ ಅಂತಂದರೆ ಪ್ರೀತಿ ಪ್ರೇಮದ ವಿಚಾರಗಳು ಮತ್ತು ವಿದ್ಯಾಭ್ಯಾಸದ ವಿಚಾರಗಳು ಅಂತ ಹೇಳ್ತೀವಿ. ವಿದ್ಯಾಭ್ಯಾಸದ ಮೇಲೆ ಕೆಲವೊಂದು ದುಷ್ಪರಿಣಾಮಗಳನ್ನು ರಾಹು ಕೆಲವರಿಗೆ ವೃಶ್ಚಿಕ ರಾಶಿಯವರಿಗೆ ಉಂಟು ಮಾಡಿದ್ದ. ಆದರೆ ಏಳನೇ ಮನೆಯಲ್ಲಿ ಗುರು ಇದ್ದ ಕಾರಣದಿಂದಾಗಿ, ಗುರುವಿನ ದೃಷ್ಟಿ ಇದ್ದ ಕಾರಣದಿಂದಾಗಿ ರಾಹುವಿನಿಂದ ಏನೇ ನೆಗೆಟಿವ್ ಫಲಗಳು ಬಂದರೂ ಅದನ್ನು ಗುರು ಸರಿ ಮಾಡ್ತಾ ಇದ್ದ. ಅಂದರೆ ನೋಡಿ, ಐದನೇ ಮನೆಯಲ್ಲಿ ಮೀನದಲ್ಲಿ ರಾಹು ಇದ್ದ, ಏಳನೇ ಮನೆ ವೃಷಭದಲ್ಲಿ ಗುರು ಇದ್ದ. ಇಲ್ಲೇನಾಗುತ್ತೆ, ಗುರು ದೃಷ್ಟಿನೂ ನಿಮ್ಮ ರಾಶಿ ಮೇಲೆ ಬೀಳುತ್ತೆ, ರಾಹು ದೃಷ್ಟಿನೂ ಬೀಳುತ್ತೆ. ರಾಹು ಸಮಸ್ಯೆಗಳನ್ನ ಕೊಟ್ಟಾಗ ಗುರು ಏನು ಮಾಡ್ತಾನೆ, ಅದನ್ನು ಸಾಲ್ವ್ ಮಾಡ್ತಾನೆ. ಯಾಕಂದರೆ ವೃಶ್ಚಿಕ ರಾಶಿಗೆ ಗುರು ಮಿತ್ರನಾಗ್ತಾನೆ, ಪಂಚಮಾಧಿಪತಿ ಆಗ್ತಾನೆ. ಹಾಗಾಗಿ ಪಂಚಮದಲ್ಲೊಂದು ಪಾಪಗ್ರಹ ಇದ್ದರೂ ಕೂಡ ಪಂಚಮಾಧಿಪತಿ ಚೆನ್ನಾಗಿದ್ನಲ್ಲ, ಭಾವ ಭಾವಾಧಿಪತಿ ಎರಡನ್ನೂ ನೋಡಬೇಕು. ಭಾವದಲ್ಲಿ ಪಾಪಗ್ರಹ ಇದ್ರೂ ಅಥವಾ ಕ್ರೂರಗ್ರಹ ಇದ್ರೂ ಭಾವಾಧಿಪತಿ ಶುಭನಾಗಿದ್ದಿದ್ದರಿಂದ ಒಂದು ರೀತಿ ಹೆಂಗೆ ಅಂದರೆ ಬ್ಯಾಲೆನ್ಸ್ ಆಯ್ತಾ ಹೋಗ್ತು, ಬ್ಯಾಲೆನ್ಸ್ ಆಗ್ತಾ ಹೋಗ್ಬಿಡುತ್ತೆ. ಈ 1.5 ವರ್ಷ ಈ ರೀತಿನೇ ಇದ್ದಿದ್ದು. ಅದರಲ್ಲಿ 1 ವರ್ಷ ನಿಮಗೆ ಗುರುವಿನ ಅನುಗ್ರಹ ಚೆನ್ನಾಗಿತ್ತು. ಬಟ್ ಈಗೇನಾಗಿದೆ ಅಂದರೆ ರಾಹು ಪಂಚಮ ಬಿಡುಗಡೆ ಆಗಿಬಿಡುತ್ತೆ. ಪಂಚಮದಿಂದ ರಾಹು ಬಂದ್ಬಿಡ್ತಾನೆ ವಾಪಸ್, ಎಲ್ಲಿಗೆ, ನಾಲ್ಕನೇ ಮನೆಗೆ ಬರ್ತಾನೆ. ಅದೇ ಥರ ಗುರು ಕೂಡ ಈಗಾಗಲೇ ಅಷ್ಟಮಕ್ಕೆ ಹೊರಟೋಗ್ಬಿಟ್ಟಿದ್ದಾನೆ. ವೃಶ್ಚಿಕ ರಾಶಿಯವರಿಗೆ ಗುರುಬಲ ಇಲ್ಲ. ಇದೆಲ್ಲದಕ್ಕಿಂತ ದೊಡ್ಡ ವಿಚಾರ, ಐದನೇ ಮನೇಲಿ ಶನಿ ಇರ್ತಾನೆ. ಅಂದರೆ ಪಂಚಮ ಶನಿ ಶುರುವಾಗಿದೆ. ಪಂಚಮ ಶನಿಯ ಪ್ರಭಾವ ಈಗ ಮಾರ್ಚ್ ತಿಂಗಳಿಂದನೇ ಶುರುವಾಗಿದೆ, ಏಪ್ರಿಲ್ ತಿಂಗಳಿಂದನೇ ಶುರುವಾಗಿದೆ ವೃಶ್ಚಿಕ ರಾಶಿಯವರಿಗೆ. ಒಂದೊಂದೇ ಒಂದೊಂದೇ ಸಮಸ್ಯೆಗಳು, ಕೆಲಸದಲ್ಲಿ ತಡೆ ಆಗುವಂಥದ್ದು, ಮಕ್ಕಳ ವಿಷಯದಲ್ಲಿ ಬೇಸರಗಳು, ಇದೆಲ್ಲವೂ ಈಗಾಗಲೇ ಶುರುವಾಗಿದೆ. ಈಗ ರಾಹು ನಾಲ್ಕನೇ ಮನೆಗೆ ಬಂದಿರೋದ್ರಿಂದ ಏನೇನಾಗತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಆದರೆ ಒಂದು ವಿಚಾರ ಏನಪ್ಪ, ಬರೀ ನೆಗೆಟಿವೇ ಹೇಳ್ತಾರೆ, ಗೋಚಾರದಲ್ಲಿ ಏನಿದೆಯೋ ಅದನ್ನು ಹೇಳ್ತೀನಿ, ಆದರೆ ಹೇಳೋದಕ್ಕಿಂತ ಹೆಚ್ಚಾಗಿ ಕೊನೆಯಲ್ಲಿ ಪರಿಹಾರ ಹೇಳ್ತೀನಲ್ಲ, ಅದ್ರ ಕಡೆಗೆ ಜಾಸ್ತಿ ಗಮನ ಕೊಡಿ. ಯಾಕಂದರೆ ಗೋಚಾರ ಫಲ ಎಷ್ಟೇ ಚೆನ್ನಾಗಿಲ್ಲ ಅಂದರೂ ಕೂಡ ನಮ್ಮ ದಶಾಭುಕ್ತಿ ಚೆನ್ನಾಗಿದ್ದಾಗ ಸಮಸ್ಯೆಗಳು ಕಡಿಮೆ ಆಗುತ್ತೆ. ನಿಮ್ಮ ದಶಾಭುಕ್ತಿ ಹೇಗಿದೆ ಅಂತ ನಿಮ್ಮ ಜಾತಕ ನೋಡಿದಾಗ ಗೊತ್ತಾಗುತ್ತಲ್ವಾ? ಅದನ್ನು ತಿಳ್ಕೊಂಡು ಆಮೇಲೆ ನೀವು ಡಿಸೈಡ್ ಮಾಡಿ, ಓ ಗೋಚಾರ ಫಲ ಚೆನ್ನಾಗಿಲ್ಲ, ಈ ವರ್ಷ ನಮಗೆ ಗುರುನೂ ಚೆನ್ನಾಗಿಲ್ಲ, ರಾಹುನೂ ಚೆನ್ನಾಗಿಲ್ಲ, ಈ ಕಡೆ ಶನಿ ಬೇರೆ ಪಂಚಮ ಶನಿ ಶುರುವಾಗಿದೆ, ನಮ್ಮ ಕತೆ ಮುಗೀತು ಅಂದ್ಕೊಂಡು ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ ವೃಶ್ಚಿಕ ರಾಶಿಯವರು. ಮೊದಲೇ ಹೇಳ್ತಾ ಇದ್ದೀನಿ. ಅದಕ್ಕೇ ಏನೇನು ಆಗಬಹುದು, ಎಚ್ಚರಿಕೆ ಏನು ತಗೋಬೇಕು, ಪರಿಹಾರ ಏನು ಮಾಡ್ಕೋಬೇಕು, ಇದ್ರ ಕಡೆ ಗಮನ ಕೊಡಿ. ಯಾಕೆಂದರೆ ಜ್ಯೋತಿಷಿಗಳಿರೋದು ಹೆದರ್ಸಕ್ಕಲ್ಲ, ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆಯನ್ನು ಕೊಡೋದಕ್ಕೆ. ನೀವು ನಡೀತಾ ಇರೋ ದಾರಿಯಲ್ಲಿ ಈ ಥರ ಆಗಬಹುದು. ಈಗ ನೋಡಿ, ವಾಹನದಲ್ಲಿ ನೀವು ಹೋಗ್ತಾ ಇರ್ತೀರ, ಕಾರ್ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀರ, ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ ನಿಮಗೆ ಸಿಕ್ಕಿ ಅಲ್ಲಿ ಮುಂದೆಗಡೆ ಒಂದು ಮರ ಬಿದ್ದಿದೆ ಹೋಗಬೇಡಿ ಅಂತ ಹೇಳ್ತಾರೆ. ನಿಮ್ಮ ಒಳ್ಳೇದಕ್ಕೆ ತಾನೇ. ಆವಾಗ ಅಲ್ಲೇ ರೂಟ್ ಚೇಂಜ್ ಮಾಡ್ಕೊಂಡು ಹೋಗ್ತೀರ. ಆ ಥರ ಹಿಂಗಾಗಬಹುದು ಮುಂದಿನ ದಿನಗಳಲ್ಲಿ, ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಜ್ಯೋತಿಷಿಗಳು ಹೇಳೋ ಕೆಲಸವನ್ನು ಮಾಡೋದು. ಓ ಹೆದರಿಸ್ಬಿಟ್ರು, ಬರೀ ನೆಗೆಟಿವ್ ಹೇಳ್ತಾರೆ, ನೆಗೆಟಿವ್ ಹೇಳ್ತಾರೆ. ಕೆಲವರು ಕಮೆಂಟ್ ನೋಡಿದ್ದೀನಿ ನಾನು. ಯೂಶ್ವಲಾಗಿ ನೆಗೆಟಿವ್ಸ್ನ ತುಂಬ ಕಡಿಮೆ ಹೇಳ್ತೀನಿ, ಯಾಕಂದರೆ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡೋದು ಕಡಿಮೆ. ನಾನು ಪ್ರತಿಯೊಂದು ವಿಚಾರದಲ್ಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. ನಿಮಗೆ ಹೇಳುವಾಗಲೂ ಅಷ್ಟೇ ಪಾಸಿಟಿವ್ ಆಗಿ ಹೇಳ್ತೀನಿ. ಹಾಗಂತ ನೆಗೆಟಿವ್ನ ಹೈಡ್ ಮಾಡಬಾರ್ದು, ಆ ನೆಗೆಟಿವ್ಸ್ನು ಹೇಳಬೇಕು, ಬಟ್ ಅದಕ್ಕೆ ಪರಿಹಾರನೂ ಕೂಡ ಹೇಳಬೇಕು. ಪರಿಹಾರಗಳು ಇದೆ ಅಲ್ವಾ, ಜ್ಯೋತಿಷ್ಯ ಇದ್ಮೇಲೆ ಪರಿಹಾರ ಉಂಟು. ನಮ್ಮ ಪೂರ್ವಜರು ವ್ರತಗಳ ಬಗ್ಗೆ, ಅನುಷ್ಠಾನಗಳ ಬಗ್ಗೆ, ಪೂಜೆಗಳ ಬಗ್ಗೆ ಯಾಕೆ ಹೇಳಿದ್ದಾರೆ? ಅದರಿಂದ ಉಪಯೋಗ ಇಲ್ಲ ಅಂದರೆ ಹೇಳಿರ್ತಿದ್ರಾ? ಅದನ್ನೆಲ್ಲ ನಾವು ಮಾಡಲ್ಲ ಅಷ್ಟೇನೆ. ಎಲ್ಲ ಹೇಳೋದೇನು ಟೈಮ್ ಇಲ್ಲ. ಸತ್ಯನಾರಾಯಣ ಸ್ವಾಮಿ ಕತೆ ಅದಕ್ಕೊಂದು ಮಹತ್ವ ಇದೆ, ಮಂಗಳಗೌರಿ ವ್ರತ ಅದಕ್ಕೊಂದು ಮಹತ್ವ ಇದೆ, ವೈಭವಲಕ್ಷ್ಮಿ ವ್ರತ ಅದಕ್ಕೊಂದು ಮಹತ್ವ ಇದೆ, ಶಿವರಾತ್ರಿ ಆಚರಣೆ ಅದಕ್ಕೊಂದು ಮಹತ್ವ ಇದೆ. ನೋಡಿ, ಸಂಕಷ್ಟಹರ ಗಣಪತಿ, ಇಷ್ಟೆಲ್ಲ ವ್ರತಗಳು ಪೂಜೆಗಳಿದೆ. ಎಷ್ಟು ಜನ ಇದನ್ನೆಲ್ಲ ಮಾಡ್ತಾ ಇದ್ದೀರಿ? ಎಷ್ಟು ಜನ ಮಾಡ್ತಾ ಇಲ್ಲ. ಮಾಡ್ತಾ ಇರೋರಿಗೆ ಅದರ ಪ್ರಭಾವ, ಅದರ ಒಂದು ಫಲ ತಿಳಿದಿದೆ. ಕುಜದೋಷ ಅಂತ ಹೇಳ್ತಾರಲ್ವ, ಅದೇ ನೋಡಿ, ಮಂಗಳಗೌರಿ ವ್ರತ ಮಾಡುವಂತಹ ಹೆಣ್ಮಗಳಿಗೆ ಎಂಥ ಕುಜದೋಷ ಇದ್ರೂ ನಿವಾರಣೆ ಆಗುತ್ತೆ. ಎಷ್ಟು ಜನ ಮಾಡ್ತಾ ಇದ್ದಾರೆ ಮಂಗಳಗೌರಿ ವ್ರತವನ್ನು? ಹಾಗಾಗಿ ಎಲ್ಲದಕ್ಕೂ ಪರಿಹಾರ ಇದೆ. ಮಾಡೋದಕ್ಕೆ ನಮಗೆ ಆಸಕ್ತಿ ಇರಬೇಕು, ಸಮಯ ಅಲ್ಲ. ಸಮಯ ಇಲ್ಲ ಅಂತ ಯಾರು ಹೇಳೋ ಹಾಗೆ ಇಲ್ಲ. ಯಾಕೆಂದರೆ ನಮ್ಮ ಸಮಯವೆಲ್ಲ ಎಲ್ಲಿ ಹೋಗ್ತಾ ಇದೆ ಅಂದರೆ ಮೊಬೈಲಿಂದ ಹೋಗ್ತಾ ಇದೆ. ಏನು ಎಷ್ಟು ಬ್ಯುಸಿ ಇದ್ದರೂ ಕೂಡ 1 ಅವರ್ 1 ಗಂಟೆ ಟೈಮು ಒಬ್ಬ ವ್ಯಕ್ತಿ ಮಿನಿಮಮ್ 1 ಗಂಟೆ ಟೈಮ್ ಅಂತೂ ಮೊಬೈಲ್ ನೋಡೇ ನೋಡ್ತಾನೆ. ಆ 1 ಗಂಟೆ ಟೈಮನ್ನು ಇಂಥದಕ್ಕೆಲ್ಲ ಬಳಸ್ಬೋದಲ್ವಾ? ಹಾಗಾಗಿ ಪರಿಹಾರದ ಕಡೆ ಗಮನ ಕೊಡಿ. ಈಗ ನಾಲ್ಕನೇ ಮನೆಗೆ ರಾಹು ಬರ್ತಾ ಇದ್ದಾನೆ. ನಾಲ್ಕನೇ ಮನೆಯನ್ನು ಮಾತೃಸ್ಥಾನ ಅಂತ ಹೇಳ್ತೀವಿ. ಮಾತೃಸ್ಥಾನ ಅಂತಂದಾಗ ಏನಾಗುತ್ತೆ? ನಾಲ್ಕನೇ ಮನೆಗೆ ರಾಹು ಬಂದಾಗ ನಿಮ್ಮ ತಾಯಿಯ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗ್ಬೋದು, ನಿಮ್ಮ ತಾಯಿಯ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಮ ತಾಯಿ ಜೊತೆ ಈಗಾಗಲೇ ಒಂಚೂರು ಏನೋ ಮನಸ್ತಾಪಗಳಾಗ್ತಾ ಇದೆ, ನಿಮಗೂ ಅವ್ರಿಗೂ ಸ್ವಲ್ಪ ಯಾಕೋ ಅಷ್ಟು ಚೆನ್ನಾಗಿಲ್ಲ ಸಂಬಂಧದಲ್ಲಿ, ಅವ್ರು ನಿಮ್ಮ ಜೊತೆ ಮಾತಾಡ್ತಾ ಇಲ್ಲ ಅಂತಂದರೆ ಅದು ಸ್ವಲ್ಪ ಇನ್ನೂ ಜಾಸ್ತಿ ಆಗಬಹುದು. ತಾಯಿ ಜೊತೆಯಲ್ಲಿ ಮನಸ್ತಾಪಗಳಾಗ್ಬೋದು, ಅಥವಾ ಅವರ ವಿಚಾರದಲ್ಲಿ ಏನಾದರೂ ಒಂದು ಚಿಂತೆ, ಏನಾದರೂ ಒಂದು ಟೆನ್ಷನ್ ಶುರು ಆಗುತ್ತೆ ಈಗ ವೃಶ್ಚಿಕ ರಾಶಿಯವರಿಗೆ. ಅಥವಾ ನಿಮ್ಮ ತಾಯಿ ಆರೋಗ್ಯದಲ್ಲಾಗೋ ತೊಂದರೆಗಳಿಂದ ಅದರ ಪ್ರಭಾವ ನಿಮ್ಮ ಮೇಲೆ ಉಂಟಾಗುತ್ತೆ. ಅಂದರೆ ನೀವು ಖರ್ಚು ಮಾಡಬೇಕಾಗತ್ತೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು, ರಿಸ್ಕ್ ತಗೋಬೇಕು, ಇದೆಲ್ಲವೂ ಕೂಡ ಉಂಟಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೇನು ಗೊತ್ತಾ, ನೀವು ಮುಂಚೆನೇ ನಿಮ್ಮ ತಾಯಿಗೆ ಸ್ವಲ್ಪ ಆರೋಗ್ಯದಲ್ಲಿ ತೊಂದರೆ ಬರ್ತಾ ಇದೆ ಅನ್ನುವಾಗಲೇ ತಕ್ಷಣ ನೀವು ಗಮನ ಕೊಟ್ಟು ಅವರಿಗೆ ಬೇಗ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಜಾಸ್ತಿ ಆಗಿ ದೊಡ್ಡ ಸಮಸ್ಯೆ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನು ನಾಲ್ಕನೇ ಮನೆಯನ್ನು ಆಸ್ತಿ, ಮನೆ, ಭೂಮಿ, ವಾಹನ ಅಂತೆಲ್ಲ ಹೇಳ್ತೀವಿ. ನೋಡಿ, ವಾಹನ ಅಂತಂದಾಗ ಮೊದಲು ಜಾಗೃತರಾಗಬೇಕು. ನಾಲ್ಕನೇ ಮನೆಯಲ್ಲಿ ರಾಹು ಇರೋದ್ರಿಂದ, ಸಂಚಾರ ಮಾಡ್ತಾ ಇರೋದ್ರಿಂದ ವಾಹನಗಳಿಂದ ಬೀಳುವ ಸಾಧ್ಯತೆ. ಅದರಲ್ಲೂ ಈಗ ಕುಜಗ್ರಹ ಸಿಂಹರಾಶಿಗೆ ಬರ್ತಾನೆ. ಒಂದಷ್ಟು ದಿನಗಳು ಸಿಂಹರಾಶಿಯಲ್ಲೇ ಕುಜ ಇರ್ತಾನೆ, ನಾಲ್ಕನೇ ಮನೆಯಲ್ಲಿ ರಾಹು ಇರ್ತಾನೆ. ಈ 3 ತಿಂಗಳು ಅಂದರೆ ಮೇ, ಜೂನ್, ಜುಲೈ, ಈ 3 ತಿಂಗಳು ವೃಶ್ಚಿಕ ರಾಶಿಯವರು ತುಂಬ ಹುಷಾರಾಗಿರಬೇಕು. ಅಂದರೆ ಅನಗತ್ಯ ಪ್ರಯಾಣ ಮಾಡಬೇಡಿ. 2 ವೀಲರಲ್ಲಾಗಲಿ 4 ವೀಲರಾಗಲಿ ಸುಮ್ಮ ಸುಮ್ಮನೆ ಪ್ರಯಾಣ ಮಾಡೋದು ಬೇಡ. ತುಂಬ ಅವಶ್ಯಕತೆ ಇದ್ದರೆ ಅದಕ್ಕೇನು ಇವಾಗ ಒಂದು ಸೆಕ್ಯೂರಿಟಿ ನಾವು ಏನೇನು ತಗೋಬೇಕು, ಹೆಲ್ಮೆಟ್ ಹಾಕದೆ ಹೋಗಬಾರ್ದು, ಸೀಟ್ ಬೆಲ್ಟ್ ಹಾಕದೆ ಕಾರ್ ಡ್ರೈವ್ ಮಾಡಬಾರ್ದು. ಅಂದರೆ ಅವಶ್ಯಕತೆ ಇದ್ದರೆ ಮಾತ್ರ ಪ್ರಯಾಣ ಮಾಡಿ. ಈಗ ಪ್ರತಿದಿನ ಕೆಲಸಕ್ಕೆ ಹೋಗಲೇಬೇಕು ಅಂದವರಿಗೆ ನಾವೇನು ಮಾಡೋಕ್ಕಾಗಲ್ಲ. ಪ್ರತಿದಿನ ಕೆಲಸಕ್ಕೆ ಹೋಗುವ ಮೊದಲು ಸುಬ್ರಹ್ಮಣ್ಯ ಸ್ವಾಮಿಯ ಮಂತ್ರವನ್ನು ಹೇಳಿಕೊಂಡು ಒಂದು 3 ಸಲ ಆದರೂ ಮೃತ್ಯುಂಜಯ ಮಂತ್ರವನ್ನು ಹೇಳಿಕೊಂಡು ನೀವು ಹೋಗಬೇಕು. ಆದಷ್ಟು ನಿಧಾನವಾಗಿ ಡ್ರೈವ್ ಮಾಡೋದು, ಇದೆಲ್ಲ ಎಚ್ಚರಿಕೆ ಕ್ರಮಗಳನ್ನು ಅನುಸರಿಸಿ. ಈ ಒಂದು 3 ತಿಂಗಳವರೆಗೆ ಸ್ವಲ್ಪ ವಾಹನಗಳಲ್ಲಿ ತೊಂದರೆಗಳಾಗುವ ಸಾಧ್ಯತೆಗಳು ಇರುತ್ತೆ. ಇನ್ನು ನಾಲ್ಕನೇ ಮನೆಯಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ರಾಹು ನಾಲ್ಕನೇ ಮನೆ ಬಿಟ್ಟು ವಾಪಸ್ ಮಕರಕ್ಕೆ ಬರೋವರೆಗೂ ವಾಹನ ತಗೊಳ್ಳುವಂತಹ ಯೋಚನೆಯನ್ನು ಮಾಡಬೇಡಿ. ಯಾಕೆಂದರೆ ನೀವು ತರುವಂತಹ ವಾಹನದಿಂದಾಗಿ ನಿಮಗೇನೂ ಅನುಕೂಲ ಆಗೋದಿಲ್ಲ. ರಾಹು ನಾಲ್ಕನೇ ಮನೇಲಿ ಸಂಚಾರ ಮಾಡುವಾಗ ಯಾವುದೋ ಒಂದು ರೂಪದಲ್ಲಿ ಬರ್ತಾನಲ್ವ ತೊಂದರೆ ಕೊಡೋಕ್ಕೆ, ಅದಕ್ಕೆ ಹೊಸ ವಸ್ತು ಮನೆಗೆ ತರೋದು ಬೇಡ, ಅಂದರೆ ವಾಹನವನ್ನು ತರೋದು ಬೇಡ. ಇನ್ನು ಚತುರ್ಥ ಭಾವದಲ್ಲಿ ರಾಹು ಸಂಚಾರ ಮಾಡ್ತಾ ಇರೋದ್ರಿಂದ ಆಸ್ತಿ ವಿಚಾರದಲ್ಲಿ ಅಥವಾ ಪ್ರಾಪರ್ಟಿ ವಿಚಾರದಲ್ಲಿ ಏನಾದರೂ ಒಂದು ಸಮಸ್ಯೆ ಉಂಟಾಗಬಹುದು. ಆಸ್ತಿ ಪಡೆಯೋ ವಿಚಾರ ಅಥವಾ ಅದನ್ನು ಸೇಲ್ ಮಾಡೋ ವಿಚಾರದಲ್ಲಿ ತೊಂದರೆಗಳು, ಲಿಟಿಗೇಷನ್ ಪ್ರಾಬ್ಲಮ್ಗಳು ಉಂಟಾಗಬಹುದು. ಎಲ್ಲೋ ಒಂದು ಕಡೆ ಮನೆ ತೊಗೊಂಡಿದ್ದೀರಾ, ಸೈಟ್ ತೊಗೊಂಡಿದ್ದೀರಾ, ಏನೋ ಒಂದು ಸಮಸ್ಯೆ ಬಂದಿದೆ, ಈ ಥರದ್ದೆಲ್ಲ ಕೆಲವೊಂದು ತೊಂದರೆಗಳು ಪ್ರಾರಂಭ ಆಗುವಂಥ ಸಾಧ್ಯತೆಗಳಿದೆ. ಅಥವಾ ಪ್ರಾಪರ್ಟಿ ತಗೊಳ್ಳೋ ವಿಚಾರದಲ್ಲಿ ಮೋಸ ಹೋಗ್ಬೋದು. ಹಾಗಾಗಿ ಈಗ ರಾಹು ನಾಲ್ಕನೇ ಮನೇಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿವೇಶನ, ಮನೆ ಇತ್ಯಾದಿಗಳನ್ನು ತಗೊಳ್ಳುವಂತಹ ವಿಚಾರದಲ್ಲಿ ಚತುರ್ಥದಲ್ಲಿರುವಂತಹ ರಾಹು ಮೋಸ ಮಾಡುವ ಸಾಧ್ಯತೆ ಇದೆ. ಅಂದರೆ ರಾಹುವಿನಿಂದಾಗಿ ನೀವು ಮೋಸ ಹೋಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಪ್ರಾಪರ್ಟಿ ವಿಚಾರದಲ್ಲಿ ಯಾವುದೇ ಒಂದು ಮುಖ್ಯವಾದ ತೀರ್ಮಾನಗಳನ್ನು ವೃಶ್ಚಿಕ ರಾಶಿಯವರು ತಗೊಳ್ಳೋದು ಬೇಡ. ಹಾಗೆ ಚತುರ್ಥವನ್ನು ನಾವು ಮನಃಶಾಂತಿ ಅಂತ ಹೇಳ್ತೀವಿ, ನಾಲ್ಕನೇ ಮನೆಯನ್ನು. ಅಲ್ಲಿ ರಾಹು ಇರೋದ್ರಿಂದ ಮನಸ್ಸಿಗೆ ನೆಮ್ಮದಿ ಇರೋದಿಲ್ಲ, ಮನಃಶಾಂತಿಯ ಕೊರತೆ, ನೂರಾರು ನಕಾರಾತ್ಮಕ ಆಲೋಚನೆಗಳು ಉಂಟಾಗತ್ತೆ. ಸಮಸ್ಯೆಗಳಿರುತ್ತೆ, ಆದರೆ ಸಮಸ್ಯೆಗಳಿಗಿಂತ ಜಾಸ್ತಿ ಚಿಂತೆ ಮಾಡ್ತೀರ. ದಶಮದಲ್ಲಿ ಕೇತು ಸಂಚಾರ ಮಾಡ್ತಿರ್ತಾನೆ. ಹಾಗಾಗಿ ಉದ್ಯೋಗದಲ್ಲಿ ಏನಾದರೂ ಒಂದು ತೊಂದರೆಗಳು, ಸ್ಥಿರತೆ ಇಲ್ಲದೆ ಇರುವಂಥದ್ದು, ಉದ್ಯೋಗವನ್ನು ಬದಲಾವಣೆ ಮಾಡಬೇಕಾಗಿ ಬರುತ್ತೆ. ಅಂದರೆ ಉದ್ಯೋಗ ನೀವು ಚೇಂಜ್ ಮಾಡಲ್ಲ, ಆದರೆ ಕೆಲಸನ ಬಿಡಲೇಬೇಕಾದಂತಹ ಪರಿಸ್ಥಿತಿಗಳು ಒದಗಿ ಬರುವಂಥ ಸಾಧ್ಯತೆಗಳಿರುತ್ತೆ. ಚತುರ್ಥ ಭಾವದ ರಾಹು ದಶಮದಲ್ಲಿರ್ತಕ್ಕಂಥ ಕೇತುವಿನಿಂದಾಗಿ. ಇನ್ನು ಹಣಕಾಸಿನ ವಿಷಯದಲ್ಲೂ ಕೂಡ ಕೆಲವು ಸಮಸ್ಯೆಗಳು ಬರುತ್ತೆ. ಯಾಕಂದರೆ ವೃಶ್ಚಿಕ ರಾಶಿಗೆ ತುಲಾ ರಾಶಿ 12ನೇ ಮನೆ ಆಗಿರುತ್ತೆ. 12ನೇ ಮನೆಯನ್ನು ರಾಹು ನೋಡೋದ್ರಿಂದ ನಿಮ್ಮ ಹತ್ರ ಇರುವಂಥ ಹಣ ಖರ್ಚಾಗುವಂಥದ್ದು ಅಥವಾ ಯಾವುದೋ ರೂಪದಲ್ಲಿ ಬೇರೆಯವರ ಸ್ವತ್ತಾಗುವಂಥದ್ದು, ಬೇರೆಯವರಿಗೆ ಹಣವನ್ನು ಕೊಟ್ಟು ಮೋಸ ಹೋಗುವಂಥದ್ದು ಆಗತ್ತೆ. ಯಾಕಂದರೆ ರಾಹುವಿನ ದೃಷ್ಟಿ 12ನೇ ಮನೆ ವ್ಯಯಸ್ಥಾನಕ್ಕಿರುತ್ತೆ. ಹಾಗಾಗಿ ಎಲ್ಲೋ ಒಂದು ಕಡೆ ದುಡ್ಡಿನ ವಿಷಯದಲ್ಲಿ ಮೋಸ ಹೋಗುವಂಥದ್ದು, ಖರ್ಚಾಗುವಂಥದ್ದು. ನೋಡಿ, ನಿಮಗೆ ಧನಕ್ಕೆ ಅಧಿಪತಿ ಗುರುಗ್ರಹ ಆಗಿರ್ತಾನೆ. ಈ ಗುರು ನಿಮಗೆ ಅಷ್ಟಮ ಭಾವದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಆ ಗುರುವಿನ ಮೇಲೆ ರಾಹುವಿನ ದೃಷ್ಟಿ, ಹಾಗಾಗಿ ದುಡ್ಡಿನ ವಿಷಯದಲ್ಲಿ ಮೋಸ ಹೋಗುವ ಸಾಧ್ಯತೆ ಇದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಆದರೆ ರಾಹುವಿನ ಅನುಗ್ರಹದಿಂದಾಗಿ ವಿದೇಶಕ್ಕೆ ಹೋಗುವಂಥ ಸಾಧ್ಯತೆಗಳು ಇದೆ. ಅಂದರೆ ಯಾರು ವೃಶ್ಚಿಕ ರಾಶಿಯವರು ವಿದೇಶಕ್ಕೆ ಹೋಗಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ದೀರಾ, ನಿಮಗೆ ವಿದೇಶಕ್ಕೆ ಹೋಗುವಂತಹ ಅವಕಾಶವನ್ನು ಕಲ್ಪಿಸಿಕೊಡ್ತಾನೆ. ಯಾಕೆಂದರೆ ಚತುರ್ಥ ಭಾವದ ರಾಹು ಸ್ಥಳ ಬದಲಾವಣೆಯನ್ನು ಕೂಡ ಮಾಡ್ತಾನೆ. ಹಾಗೆ ವೃಶ್ಚಿಕ ರಾಶಿಯವರು ಎಷ್ಟೋ ಜನ, ಅಂದರೆ ಬಹುಪಾಲು ವೃಶ್ಚಿಕ ರಾಶಿಯವರು ಈ 1.5 ವರ್ಷಗಳ ಅವಧಿಯಲ್ಲಿ ಸ್ಥಳ ಬದಲಾವಣೆ ಮಾಡ್ತೀರಾ. ಒಂದು ಉದ್ಯೋಗದಲ್ಲಿ ವರ್ಗಾವಣೆ ಆಗಬಹುದು, ಅಥವಾ ಬಾಡಿಗೆ ಮನೆಯಲ್ಲಿರೋರು ಬೇರೆ ಮನೆ ಮಾಡಿ ಮನೆ ಚೇಂಜ್ ಮಾಡಬಹುದು, ಅಥವಾ ಬೇರೆ ಪ್ರದೇಶಕ್ಕೆ ಹೋಗುವಂಥದ್ದು. ಈ ರೀತಿ ಒಂದು ಬದಲಾವಣೆಗಳು ಖಂಡಿತವಾಗ್ಲೂ ಆಗೇ ಆಗುತ್ತೆ 4ನೇ ಮನೆಗೆ ಬಂದಿರೋದ್ರಿಂದ. ಇನ್ನು ಆರೋಗ್ಯದ ವಿಚಾರ ಅಂತ ತಗೊಂಡಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು. ಈಗಾಗಲೇ ಪಂಚಮ ಶನಿ ಶುರು ಆದಮೇಲೆ ವೃಶ್ಚಿಕ ರಾಶಿಯವರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್, ಹೊಟ್ಟೆಗೆ ಸಂಬಂಧಪಟ್ಟಂಥ ಅನಾರೋಗ್ಯ ಸಮಸ್ಯೆಗಳು ಇದೆಲ್ಲ ಉಂಟಾಗಿದೆ. ಚತುರ್ಥ ಭಾವದಲ್ಲಿ ರಾಹು ಸಂಚಾರ ಮಾಡುವಾಗ ನೋಡಿ, ಕುಂಭರಾಶಿ ರಕ್ತ ಸಂಚಾರಕ್ಕೆ ಅಧಿಪತ್ಯವನ್ನು ಹೊಂದಿರತಕ್ಕಂಥ ರಾಶಿ. ಈ ರಕ್ತ ಸಂಚಾರದ ವಿಚಾರದಲ್ಲಿ ರಾಹು ಏನು ಮಾಡ್ತಾನೆ ಅಂದರೆ ತೊಂದರೆಗಳನ್ನು ಕೊಡ್ತಾನೆ. ಅಂದರೆ ಯಾರಿಗೆ BP ಇದೆ ಅದು ಸ್ವಲ್ಪ ಜಾಸ್ತಿ ಆಗ್ಬೋದು. ಬೆನ್ನು ನೋವಿನ ಸಮಸ್ಯೆ ಇದ್ದವರಿಗೂ ಅಷ್ಟೇ ಅದು ಜಾಸ್ತಿ ಆಗುವ ಸಾಧ್ಯತೆ. ಅಲರ್ಜಿ, ಇನ್ಫೆಕ್ಷನ್ ಪ್ರಾಬ್ಲಮ್ಗಳು, ಈ ರೀತಿ ಸ್ವಲ್ಪ ಆರೋಗ್ಯದಲ್ಲಿ ವ್ಯತ್ಯಾಸಗಳು ಉಂಟಾಗುವುದರಿಂದ ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡಲೇಬೇಕಾಗತ್ತೆ. ಇನ್ನು ಅಷ್ಟಮಕ್ಕೆ ರಾಹುವಿನ ದೃಷ್ಟಿ ಇದೆ.
ಅಂದರೆ ಮಿಥುನ ರಾಶಿಗೆ ರಾಹುವಿನ ದೃಷ್ಟಿ ಇದೆ. ಅಷ್ಟಮ ಅಂತಂದಾಗ ಏನಾದರೂ ಒಂದು ಭಯ, ಹಣಕಾಸಿನ ವಿಷಯದಲ್ಲಿ ಕಳ್ಳತನ ಆಗಬಹುದು. ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನ, ಚಿನ್ನಾಭರಣ ವಸ್ತುಗಳನ್ನು ಅಲ್ಲಿ ಇಲ್ಲಿ ಇಟ್ಟು ಕಳುವಾಗಬಹುದು. ಅಥವಾ ಹೊರಗಡೆ ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ನಿಮ್ಮ ಮೈ ಮೇಲಿದ್ದಂಥ ಒಡವೆಯನ್ನು ಕಳ್ಕೊಬೋದು, ಅಥವಾ ಕೈಯಲ್ಲಿದ್ದ ದುಡ್ಡು ಕಳೆದೋಗ್ಬೋದು, ಅಥವಾ ತುಂಬ ಕಾಸ್ಟ್ಲಿ ಮೊಬೈಲ್ ಆಗಿರ್ಬೋದು. ಇಂಥದ್ದೇನಾದರೂ ಕಳುವಾಗುವ ಸಾಧ್ಯತೆಗಳಿರುತ್ತೆ. ಬಹಳ ಬಹಳ ಎಚ್ಚರಿಕೆಯಿಂದ ಇರಬೇಕು. ಏನಾಗುತ್ತಂದರೆ ಈ ರಾಹು ಮರೆವನ್ನು ಕೊಟ್ಬಿಡ್ತಾನೆ. ಕೆಲವೊಂದು ಸಲ ಎಲ್ಲೋ ಅಂಗಡಿಗೆ ಹೋಗಿ ಅಲ್ಲೇ ಬಿಟ್ಟು ಬಂದುಬಿಡೋದು, ಮೊಬೈಲ್ ಬಿಟ್ಟು ಬರೋದು, ಈ ಥರದ್ದೆಲ್ಲ ಆಗುತ್ತಲ್ವ. ಹಾಗಾಗಿ ಈ ಥರ 1.5 ವರ್ಷಗಳವರೆಗೆ ರಾಹುವಿನ ಒಂದು ದೃಷ್ಟಿ ಅಷ್ಟಮಕ್ಕೆ ಇದ್ದೇ ಇರುತ್ತೆ. ಹಾಗಾಗಿ ಈ ಒಂದು ಸಮಸ್ಯೆಗಳಿರುತ್ತೆ. ಎಲ್ಲೇ ಹೋದರೂ ಆದಷ್ಟು ಹಣ, ಈ ಥರ ಒಡವೆ ಇದು ಯಾವುದನ್ನು ತಗೊಂಡು ಹೋಗದೇ ಇರೋದು ತುಂಬ ಕ್ಷೇಮ. ಮನೇಲಾದರೂ ಅಷ್ಟೇ ವಸ್ತುಗಳನ್ನು ಜೋಪಾನ ಮಾಡೋದ್ರ ಕಡೆಗೆ ಜಾಸ್ತಿ ಗಮನ ಕೊಡಬೇಕು. ಎಲ್ಲಂದರಲ್ಲಿ ವಸ್ತುಗಳನ್ನು ಇಡೋದು ಅದನ್ನು ಮಾಡಬೇಡಿ. ಇನ್ನು ಬಿಸ್ನೆಸ್ ಅಂತ ಬಂದಾಗ ಸ್ವಂತ ಬಿಸ್ನೆಸ್ ಮಾಡುವಂಥವ್ರಿಗೆ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಪರವಾಗಿಲ್ಲ. ಅಂದರೆ ದುಡ್ಡು ಖರ್ಚು ಆಗ್ತಾಯಿದ್ರೂ ಕೂಡ ಇನ್ಕಮ್ ಕೂಡ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಆದರೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡೋರಿಗೆ ಅಷ್ಟೇನೂ ಚೆನ್ನಾಗಿಲ್ಲ. ನಿಮಗೂ ನಿಮ್ಮ ಪಾರ್ಟ್ನರ್ ನಡುವಿನ ಹೊಂದಾಣಿಕೆ ಸ್ವಲ್ಪ ಕಡಿಮೆ ಆಗ್ಬೋದು. ಮತ್ತು ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಒಂದು ಬಾಂಡಿಂಗ್ ಆಗಿರ್ಬೋದು, ಒಬ್ಬರ ಮೇಲೊಬ್ಬರಿಗೆ ಇರುವಂತಹ ನಂಬಿಕೆಗಳು ಕಡಿಮೆ ಆಗ್ಬೋದು. ಯಾಕೆಂದರೆ ರಾಹು ಅಂತಂದರೆ ಅಪನಂಬಿಕೆಗಳನ್ನು ಉಂಟು ಮಾಡುವಂಥ ಗ್ರಹ. ಹಾಗಾಗಿ ಈ ಥರದ್ದೆಲ್ಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಚತುರ್ಥ ಭಾವಕ್ಕೆ ರಾಹು, ದಶಮಕ್ಕೆ ಕೇತು. ದಶಮ ಅಂದರೆ ನಿಮ್ಮ ಒಂದು ಗುಣ, ನಡತೆ, ಸ್ವಭಾವ, ಸಮಾಜದಲ್ಲಿ ನಿಮಗಿರ್ತಕ್ಕಂತಹ ಹೆಸರು, ಮರ್ಯಾದೆ ಇವುಗಳನ್ನೆಲ್ಲ ತೋರಿಸುತ್ತೆ. ದಶಮದಲ್ಲಿ ಕೇತು ಗ್ರಹ ಇರೋದ್ರಿಂದ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂತಹ ರೀತಿಯಲ್ಲಿ ನಿಮ್ಮ ಹೆಸರನ್ನು ಕೆಲವರು ನೆಗೆಟಿವ್ ಆಗಿ ಬಿಂಬಿಸುವಂಥದ್ದು, ಅಂದರೆ ನೀವು ಮಾಡದೇ ಇರೋ ತಪ್ಪುಗಳನ್ನು ನಿಮ್ಮ ತಲೆ ಮೇಲೆ ಹೊರಿಸುವಂಥದ್ದು, ನಿಮ್ಮ ಸ್ವಭಾವದ ಬಗ್ಗೆ ಮಾತಾಡ್ಕೊಳ್ಳುವಂಥದ್ದು, ಈ ರೀತಿಯೆಲ್ಲ ನಿಮ್ಮ ಕಿವಿಗೆ ಬಂದು ಬಿದ್ದಾಗ ಸ್ವಲ್ಪ ಮನಸ್ಸಿಗೆ ಬೇಸರ ಆಗುತ್ತೆ. ಅದೇ ನಾಲ್ಕನೇ ಮನೇಲಿ ರಾಹು ಇದ್ದಾನೆಂದರೆ ಯಾವುದೋ ಒಂದು ರೂಪದಲ್ಲಿ ನಿಮ್ಮ ಮನಃಶಾಂತಿನ ಅವಾಗವಾಗ ಕದಡ್ತಾ ಇರ್ತಾನೆ. ಹಾಗಾಗಿ ನೀವು ಇಂಥ ವಿಚಾರಗಳ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಕು ಅಷ್ಟೇ. ನಿಮ್ಮ ವ್ಯಕ್ತಿತ್ವದ ಬಗ್ಗೆ ಬೇರೆಯವರು ಜಡ್ಜ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಏನು, ನಿಮ್ಮ ವ್ಯಕ್ತಿತ್ವ ಎಂಥದ್ದು ಅನ್ನೋದು ನಿಮಗೆ ಗೊತ್ತಿದ್ದರೆ, ನಿಮ್ಮ ಆತ್ಮಸಾಕ್ಷಿಗೆ ಸರಿಯಾಗಿ ನೀವು ನಡೀತಾ ಇದ್ದೀರಾ, ಧರ್ಮದಿಂದ ನಡೀತಾ ಇದ್ದೀರಾ ಅಂದಾಗ ಬೇರೆಯವರು ಹೇಳೋದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ. ಮುಖ್ಯವಾಗಿ ಯಾರನ್ನೂ ನಂಬಿ ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ಹೇಳ್ಕೊಳ್ಬೇಡಿ. ಯಾರನ್ನೂ ನಂಬಿ ಹಣವನ್ನು ಕೊಡಬೇಡಿ. ಯಾರನ್ನೂ ನಂಬಿ ಪ್ರಾಪರ್ಟಿ, ಬಿಸ್ನೆಸ್ಸು ಇತ್ಯಾದಿಗಳ ವಿಚಾರಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಆದಷ್ಟು ರಾಹು ಮಕರ ರಾಶಿಗೆ ಬರೋವರೆಗೂ ಈ ಎಲ್ಲ ವಿಚಾರಗಳಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ. ನಿಮ್ಮ ವಿಚಾರಗಳು ಏನೇ ಇದ್ದರೂ, ಕುಟುಂಬದಲ್ಲಿ ಏನೇ ನಡೆದರೂ ಕೂಡ ಯಾವುದನ್ನು ಕೂಡ ಒಳ್ಳೆಯದಾಗಿರ್ಬೋದು, ಕೆಟ್ಟದ್ದಾಗಿರ್ಬೋದು, ಯಾವುದನ್ನು ಹೊರಗಡೆ ರಿವೀಲ್ ಮಾಡಬೇಡಿ. ಅಂದರೆ ಬೇರೆಯವ್ರಿಗೆ ಗೊತ್ತಾಗೋ ಥರ ನೀವು ಇರಬೇಡಿ. ಆದಷ್ಟು ಒಂದು ರೀತಿಯಲ್ಲಿ ಗೌಪ್ಯವಾಗಿ ವಿಚಾರಗಳನ್ನು ನೀವು ಇಟ್ಕೊಳ್ಳೋದು ಒಳ್ಳೆಯದು. ಯಾವುದೇ ಒಂದು ಹೊಸ ಉದ್ಯೋಗ ಮಾಡ್ತೀನಿ ಅಂದರೂ ಕೂಡ ಅದನ್ನು ಕೂಡ ಅಷ್ಟೇ ಯಾರಿಗೂ ಹೇಳ್ಕೊಳ್ದೇ ಇರೋದು ತುಂಬ ಒಳ್ಳೆಯದು. ಕರ್ಮಸ್ಥಾನದಲ್ಲಿ ಕೇತುಗ್ರಹ ಇರೋದ್ರಿಂದ, ಕರ್ಮ ಅಂದರೆ ಕೆಲಸ, ಅಲ್ಲಿ ಕೇತು ಇದ್ದಾಗ ಏನಾಗುತ್ತೆ ಅಂದರೆ ಕೆಲಸದ ಮೇಲೆ ಆಸಕ್ತಿ ಇರೋದಿಲ್ಲ, ವಿರಕ್ತಿ ಹುಟ್ಟುಬಿಡುತ್ತೆ. ಯಾಕಂದರೆ ಕೆಲಸದಲ್ಲಿ ಅಭಿವೃದ್ಧಿ ಇಲ್ಲ, ಪ್ರಮೋಷನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ದೀರಿ, ಪ್ರಮೋಷನ್ ಆಗಲಿಲ್ಲ, ಬರೀ ದುಡಿತೀರಾ, ಆದರೆ ಏನೂ ಇಂಪ್ರೂವ್ಮೆಂಟ್ ಇಲ್ಲ ಅಂದಾಗ ಆ ಕೆಲಸದ ಮೇಲಿರುವಂಥ ಆಸಕ್ತಿ ಹೊಟ್ಟೋಗ್ಬಿಡುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಆಸಕ್ತಿನ ಕಳ್ಕೊಬೇಡಿ. ಸಂಬಳ ಕಮ್ಮಿ ಇದ್ದರೂ ಪರವಾಗಿಲ್ಲ, ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಇದ್ದರೂ ಪರವಾಗಿಲ್ಲ, ಪರಿಹಾರಗಳನ್ನ ಮಾಡಿಕೊಂಡು ಅದೇ ವೃತ್ತಿಯಲ್ಲಿ ಮುಂದುವರಿರಿ. ಯಾಕಂದರೆ ದಶಮಕ್ಕೆ ಕೇತು ಬಂದಾಗ ಉದ್ಯೋಗವನ್ನು ಬಿಟ್ಟರೆ, ಕೆಲಸ ಬಿಟ್ಟರೆ ಮತ್ತೆ ಕೆಲಸ ಸಿಗೋದು ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಕೆಲಸ ಬಿಡುವ ತೀರ್ಮಾನವನ್ನು ಮಾಡಿಕೊಳ್ಬೇಡಿ. ಇನ್ನು ಪರಿಹಾರಗಳ ವಿಷಯಕ್ಕೆ ಬರ್ತೇನೆ. ಯಾಕಂದರೆ ಪರಿಹಾರಗಳು ತುಂಬ ಇಂಪಾರ್ಟೆಂಟು. ಪರಿಹಾರಗಳು ಏನೇನು ಮಾಡಬೇಕು ಅಂದರೆ, ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನು, ಗಣಪತಿ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಪ್ರತಿ ಮಂಗಳವಾರ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗುವಂಥದ್ದು. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕಕ್ಕೆ ಪ್ರತಿ ಮಂಗಳವಾರ ಹಾಲನ್ನು ಕೊಡುವಂಥದ್ದು. ಪ್ರತಿ ಶನಿವಾರ ಉದ್ದಿನಬೇಳೆ ಹುರುಳಿಕಾಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡುವಂಥದ್ದು. ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಗಣಪತಿ ವ್ರತವನ್ನು ಆಚರಣೆ ಮಾಡುವಂಥದ್ದು. ಈ ಎಲ್ಲ ಪರಿಹಾರಗಳ ಜೊತೆಗೆ ತಾಮ್ರದ ತಂಬಿಗೆಯಲ್ಲಿ ನೀರು, ಗರಿಕೆ, ದರ್ಬೆ ಹಾಗೂ ಅರಿಶಿಣವನ್ನು ಹಾಕ್ಕೊಂಡು ಕೈಯಲ್ಲಿ ಇಟ್ಕೊಂಡು ಅಶ್ವತ್ಥ ವೃಕ್ಷಕ್ಕೆ 9 ಪ್ರದಕ್ಷಿಣೆಯನ್ನು ಮಾಡಿ ಪೂರ್ವಕ್ಕೆ ಮುಖ ಮಾಡಿ ನಿಂತು ಆ ನೀರನ್ನು ಅಶ್ವತ್ಥ ವೃಕ್ಷಕ್ಕೆ ಹಾಕಿಬಿಡುವಂಥದ್ದು. ಇದನ್ನು ಪ್ರತಿ ಶನಿವಾರ ಮಾಡಬೇಕು. ಇದಿಷ್ಟು ಪರಿಹಾರಗಳನ್ನು ನೀವು ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ದೆ ಆದರೆ ನಿಮಗೆ ಈ ರಾಹು ಕೇತುವಿನಿಂದ ಉಂಟಾಗುವಂತಹ ಎಲ್ಲ ಸಮಸ್ಯೆಗಳು ತಕ್ಕ ಮಟ್ಟಿಗೆ, ಅಂದರೆ 100ಕ್ಕೆ 75% ಪ್ರಾಬ್ಲಮ್ನ ನೀವು ಸಾಲ್ವ್ ಮಾಡ್ಕೋಬೋದು. ಯಾಕಂದರೆ ನೀವು ರೆಮಿಡಿ ಮಾಡ್ತಿರ್ತೀರಲ್ಲ, ಹಾಗಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.